ಇನ್ನು ಬೆಂಗಳೂರಿನ ಸಿಲ್ಕ್ ಬೋರ್ಡ್ನಲ್ಲಿ ಮಳೆ ಅವಾಂತರವನ್ನೇ ಸೃಷ್ಟಿ ಮಾಡಿಬಿಟ್ಟಿದೆ. ರಸ್ತೆಗಳೆಲ್ಲವೂ ಕೂಡ ಕೆರೆಯಂತಾಗಿದೆ. ಇನ್ನು ನಿಂತ ನೀರಿನಲ್ಲಿ ಜನರು ಓಡಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. 2 ಅಡಿಯಷ್ಟು ನೀರು ನಿಂತ್ಕೊಂಡಿದೆ. ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಮಳೆಗೆ ಪ್ರಮುಖ ರಸ್ತೆಯಲ್ಲೇ ಗುಂಡಿಗಳು ಕೂಡ ಬಾಯಿ ತೆರೆದು ಕಾಯ್ತಾ ಇದೆ. ಬೆಂಗಳೂರಿನ ಸಿಲ್ಕ್ ಬೋರ್ಡ್ನಲ್ಲಿ ಮಳೆ ಅವಾಂತರವನ್ನೇ ಸೃಷ್ಟಿ ಮಾಡಿಬಿಟ್ಟಿದೆ. ನಿರಂತರ ಮಳೆಗೆ, ಕೇವಲ ಮೊನ್ನೆ ಸುರಿದಂತಹ ಭಾರಿ ಮಳೆಗೆ ಇದೆಲ್ಲ ಅವಾಂತರಗಳು, ಅಧ್ವಾನಗಳು ಸೃಷ್ಟಿಯಾಗಿರುವುದು. ಬೆಂಗಳೂರಿನ ಸಿಲ್ಕ್ ಬೋರ್ಡ್ ಕೂಡ ಕಂಪ್ಲೀಟ್ ಆಗಿ ಹಾಳಾಗಿತ್ತು. ಈ ಹಿಂದೆಯೂ ಕೂಡ ಆ ರೋಡ್ ಸರಿಯಾಗಿದ್ದಾಗಲೇ ಓಡಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಮಳೆ ಬಂದಾಗಂತೂ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. 2 ಅಡಿಯಷ್ಟು ನೀರು ನಿಂತ್ಕೊಂಡಿದೆ. ವಾಹನ ಸವಾರರ ಪರದಾಟ ಅಂತೂ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಎಲ್ಲಿ ಗುಂಡಿ ಇದೆ, ಉಬ್ಬು ತಗ್ಗುಗಳಿದೆ, ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಮುಖ್ಯವಾಗಿ ಓಡಾಡ್ತಾ ಇರುವಂಥವ್ರಿಗೂ ಕೂಡ ಕಷ್ಟ ಸಾಧ್ಯವಾಗ್ತಾ ಇದೆ. ಅಲ್ಲಲ್ಲಿ ಕರೆಂಟ್ ವೈರ್ಗಳು ಕೂಡ ಕತ್ತರಿಸಿ ಬಿದ್ದಿರೋದು, ಕರೆಂಟ್ ಶಾಕ್ ಕೂಡ ಒಡಿಸ್ಕೊಳ್ಳುವಂಥ ಪರಿಸ್ಥಿತಿ ಕೂಡ ಎದುರಾಗಿರೋದು ಕೆಲವೊಂದು ಕಡೆ. ಈಗ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರೋದು ಬೆಂಗಳೂರಿನ ಸಿಲ್ಕ್ ಬೋರ್ಡ್ನಲ್ಲಿ ಮಳೆ ಸೃಷ್ಟಿಸಿರುವಂಥ ಅಧ್ವಾನಗಳು. 2 ಅಡಿಯಷ್ಟು ನೀರು ನಿಂತ್ಕೊಂಡಿದೆ. ಸವಾರರ ಪರದಾಟ ಕೂಡ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿರುವಂಥದ್ದು. ಇನ್ನು ಇದೇ ಪ್ರತ್ಯಕ್ಷವಾದಂತಹ ವರದಿ, ಸ್ಥಳದ ಮಾಹಿತಿ ನಮ್ಮ ಪ್ರತಿನಿಧಿ ವಿವೇಕ್ ಅವರು ಮಾಡ್ಕೊಂಡು ಬಂದಿದ್ದಾರೆ. ಹೇಗಿದೆ ಪರಿಸ್ಥಿತಿ ನೋಡ್ಕೊಂಡು ಬನ್ನಿ.
3 ದಿನಗಳಿಂದ ಬೆಂಗಳೂರಿನಲ್ಲಿ ಧಾರಾಕಾರ ಮಳೆ ಸುರಿಯುತ್ತಿದೆ. ಹಾಗಾಗಿ ಒಂದು 4ರಿಂದ 5 ಪ್ರದೇಶಗಳಲ್ಲಿ ಭಾರಿಯಾಗಿ ನೀರು ತುಂಬಿಕೊಂಡಿದೆ. ಮತ್ತು ಪ್ರಮುಖವಾದ ಜಂಕ್ಷನ್ ಸಿಲ್ಕ್ ಬೋರ್ಡ್ನಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ನೀರು ತುಂಬಿಕೊಂಡಿದೆ. ನಿನ್ನೆ ಕೂಡ ಮಳೆಯಿಂದ ನೀರು ತುಂಬಿಕೊಂಡಿತ್ತು. ನಿನ್ನೆ ನೀರನ್ನು ಕೂಡ ಅಧಿಕಾರಿಗಳು ತೆರವುಗೊಳಿಸಿದ್ರು. ತದನಂತರ ಮತ್ತೆ ಇಂದು ಬೆಳಗ್ಗೆ ಧಾರಾಕಾರ ಮಳೆಯಿಂದ ಮತ್ತೆ ನೀರು ತುಂಬಿಕೊಂಡಿದೆ. ಇವತ್ತು ನಾನು ಸಿಲ್ಕ್ ಬೋರ್ಡ್ನ ಜಂಕ್ಷನ್ ಮತ್ತೆ central silk board metro station ಏನಿದೆ ಅದರ ಬಳಿ ಇದ್ದೀನಿ. ಇಲ್ಲಿ metro silk board junction metro station ಏನಿದೆ ಇಲ್ಲಿ ಕಂಪ್ಲೀಟ್ಲಿ ನೀರು ತುಂಬಿಕೊಂಡಿದೆ. ಈ ರಸ್ತೆ ಕೂಡ ಕಂಪ್ಲೀಟ್ಲಿ ಜಾಮ್ ಆಗಿದೆ. ಸುಮಾರು ಒಂದು 2ರಿಂದ 3 ಅಡಿಗಳಷ್ಟು ನೀರು ಕೂಡ ತುಂಬಿಕೊಂಡಿದೆ. ಮತ್ತು ಇವತ್ತು ಕೂಡ ಇಲ್ಲಿನ ಅಧಿಕಾರಿಗಳು ಕಾಮಗಾರಿಯನ್ನ ಈಗಾಗಲೇ ಬೆಳಗ್ಗಿನಿಂದ ಒಂದು 6-7 ಗಂಟೆಯಿಂದ ಕೂಡ ಕಾಮಗಾರಿಯನ್ನ ಪ್ರಾರಂಭ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ನೀರನ್ನ ತೆರವುಗೊಳಿಸುವಕ್ಕೆ ಸತತವಾಗಿ ಪ್ರಯತ್ನ ಮಾಡ್ತಿದ್ದಾರೆ ಅಧಿಕಾರಿಗಳು. ನೀವು ಇಲ್ಲಿನ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಹೋಗ್ಬೋದು. JCB ಆಗ್ಬೋದು, ಮತ್ತೆ ಆ ಅಧಿಕಾರಿಗಳಾಗ್ಬೋದು. ಅಧಿಕಾರಿಗಳು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ನೀರನ್ನ ತೆರವುಗೊಳಿಸೋದಾಗಿರ್ಬೋದು, ಮತ್ತೆ ಪೈಪ್ನ ಮುಖಾಂತರ ಇಲ್ಲಿರ್ತಕ್ಕಂಥ ಈಗಾಗಲೇ 2ರಿಂದ 3 ಅಡಿಗಳಷ್ಟು ನೀರು ತುಂಬಿಕೊಂಡಿದೆ. ಈ 2ರಿಂದ 3 ಅಡಿಗಳಷ್ಟು ನೀರನ್ನ ತೆರವುಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಪೈಪ್ನ ಮುಖಾಂತರ ನೀರನ್ನ ಸಕ್ ಮಾಡಿ ಹೊರಗೆ ಬಿಡುವಂತ ಕೆಲಸ ಕೂಡ ಮಾಡ್ತಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಸಿಲ್ಕ್ ಬೋರ್ಡ್ ಜಂಕ್ಷನ್ ನಲ್ಲಿ ಈ ನೀರ್ ತುಂಬೋದಕ್ಕೆ ಕಾರಣ ಏನು ಅಂತ ಗಮನಿಸ್ತಾ ಹೋದ್ರೆ, ಈಗಾಗಲೇ ಏನ್ ಮೆಟ್ರೋ ಕಾಮಗಾರಿ ಇಲ್ಲಿ ನಡೀತಿದೆ. ಈ ಮೆಟ್ರೋ ಹೊಸದಾದಂತ ಪಿಲ್ಲರ್ಗಳು ಏನ್ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ. ಹೊಸದಾದಂತ ಈ ಪಿಲ್ಲರ್ಗಳು ಗಮನಿಸ್ತಾ ಹೋಗ್ಬೋದು. ಈ ಪಿಲ್ಲರ್ಗಳು ಏನ್ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ, ಈ ಪಿಲ್ಲರ್ಗಳು ನೇರವಾಗಿ ಅಲ್ಲಿನಿಂದ ಇಲ್ಲಿಯವರೆಗೂ ಮುಂದೆ ಅದೇ ರೀತಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇಲ್ಲಿ ಮುಂದೆ ನೀವು ಗಮನಿಸ್ತಾ ಹೋಗ್ಬೋದು, ಇಲ್ಲಿರ್ತಕ್ಕಂಥ ದೃಶ್ಯಾವಳಿಗಳಲ್ಲಿ ಇಲ್ಲಿ ಬೋರ್ಡ್ಗಳನ್ನು ಕೂಡ ಹಾಕಿದ್ದಾರೆ, BMRCL board. ಇಲ್ಲಿ ಈ ಹಿಂದೆ ಡ್ರೈನೇಜ್ ವ್ಯವಸ್ಥೆ ಇತ್ತಂತೆ ಈ ಜಾಗದಲ್ಲಿ. ಈ ಡ್ರೈನೇಜ್ ವ್ಯವಸ್ಥೆಯನ್ನ ಕಂಪ್ಲೀಟ್ಲಿ ಮೆಟ್ರೋ ಕಾಮಗಾರಿ ಮಾಡೋದಕ್ಕೋಸ್ಕರ ಹೊಸ ಪಿಲ್ಲರ್ಸ್ಗಳನ್ನ ಇನ್ಸ್ಟಾಲ್ ಮಾಡೋದಕ್ಕೋಸ್ಕರ ಇಲ್ಲಿನ ಇರ್ತಕ್ಕಂಥ ಡ್ರೈನೇಜ್ಗಳ ಮೇಲೆ ಸಿಮೆಂಟು, ಕಲ್ಲು, ಬೇರೆ ಬೇರೆ ರೀತಿಯಾದ ಕಬ್ಬಣಗಳು ಬೇರೆ ಎಲ್ಲವೂ ಕೂಡ ಮುಚ್ಕೊಂಡು ಹೋಗಿರೋ ಕಾರಣದಿಂದಾಗಿ ಇಲ್ಲಿರ್ತಕ್ಕಂಥ ಡ್ರೈನೇಜ್ಗಳು ಕಂಪ್ಲೀಟ್ಲಿ ಮುಚ್ಚೋಗಿದೆ. ಆ ಡ್ರೈನೇಜ್ನ ನೀರಿನಲ್ಲಿ ಏನು ಬೇರೆ ಮಳೆ ನೀರಾಗಿರ್ಬೋದು, ಬೇರೆ ಬೇರೆ ನೀರು ಹೋಗೋದಕ್ಕೆ ಏನೂ ಕೂಡ ವ್ಯವಸ್ಥೆ ಇಲ್ಲ. ಹಾಗಾಗಿ ಕಂಪ್ಲೀಟ್ಲಿ ಇಲ್ಲಿ ನೀರು ಸ್ಟ್ರಕ್ ಆಗಿದೆ. ಮತ್ತೆ ಇಲ್ಲಿರ್ತಕ್ಕಂಥ ಪೈಪನ್ನು ಕೂಡ ನೀವು ಗಮನಿಸ್ತಾ ಹೋಗ್ಬೋದು. ಈ ಪೈಪ್ ಏನಿದೆ, ಈ ಪೈಪ್ನಿಂದ ನೇರವಾಗಿ ಇಲ್ಲಿರ್ತಕ್ಕಂಥ ನೀರನ್ನ ಕೂಡ ತೆರವುಗೊಳಿಸೋದಕ್ಕೆ ಈ ಪೈಪನ್ನ ಯೂಸ್ ಮಾಡ್ತಿದ್ದಾರೆ. ಈ ಪೈಪ್ನ ಮುಖಾಂತರ ನೇರವಾಗಿ ಸುಮಾರು ಅಲ್ಲಿ ಒಂದು ಡ್ರೈನೇಜ್ ಕೂಡ ಕನೆಕ್ಟ್ ಆಗುತ್ತೆ. ಇದಕ್ಕೂ ಮುಂದೆ ಆ ಡ್ರೈನೇಜ್ಗೆ ಇಲ್ಲಿಂದ ನೀರನ್ನ ಸಕ್ ಮಾಡಿ ನೇರವಾಗಿ ಅಲ್ಲಿಗೆ ಬಿಡ್ತಿದ್ದಾರೆ. ಮತ್ತೆ ಈಗಾಗಲೇ ಸಾಕಷ್ಟು ಅಧಿಕಾರಿಗಳು ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಿದ್ರು. ಮತ್ತೆ ಬೆಳಗ್ಗೆ ಅಷ್ಟೇ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಕೂಡ ಇಲ್ಲಿ ಭೇಟಿ ನೀಡಿದ್ರು. ಮತ್ತೆ BMRCL MD ಅವ್ರ ಜೊತೆ ಕೂಡ ನಾನು ಚರ್ಚೆ ಮಾಡಿದ್ದೀನಿ. ಈಗಾಗಲೇ ಈ ಹಿಂದೆ ಕೂಡ ನಾನು ಮೆಟ್ರೋ ಪಿಲ್ಲರ್ ಕಾಮಗಾರಿಯನ್ನ ನಿಲ್ಸೋದಕ್ಕೆ ಹೇಳಿದ್ರೆ ಪರ್ಯಾಯವಾಗಿ ಬೇರೆ ಡ್ರೈನೇಜ್ ವ್ಯವಸ್ಥೆಯನ್ನ ಮಾಡಿ ಈ ಮೆಟ್ರೋ ಕಾಮಗಾರಿ ಮಾಡಬೇಕಿತ್ತು. ಪರ್ಯಾಯವಾಗಿ ಅವ್ರು ಏನೋ ಬೇರೆ ವ್ಯವಸ್ಥೆಯನ್ನ ಮಾಡದೆ ನೇರವಾಗಿ ಡ್ರೈನೇಜ್ನ ಕ್ಲೋಸ್ ಮಾಡಿ ಈ ರೀತಿಯಾಗಿ ಮಾಡಿದ್ದಾರೆ. ಅದೇ ಒಂದು ಪ್ರಮುಖ ಕಾರಣದಿಂದಾಗಿ ಇಲ್ಲಿ ನೀರು ತುಂಬಿಕೊಂಡಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ನಾಳೆಯಿಂದ ಇದನ್ನೆಲ್ಲ ಬೇಗ ಬೇಗ ತೆರವುಗೊಳಿಸಿ ಮತ್ತೆ ಮೆಟ್ರೋ ಪಿಲ್ಲರ್ ಕಾಮಗಾರಿ ಮಾಡೋಕ್ಕೂ ಮುಂಚೆ ಪರ್ಯಾಯವಾಗಿ ಬೇರೆ ಡ್ರೈನೇಜ್ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಹೇಳಿ ಈಗಾಗಲೇ ಸೂಚನೆಯನ್ನ ಕೂಡ ನಾನು ಕೊಟ್ಟಿದ್ದೀನಿ ಅಧಿಕಾರಿಗಳಿಗೆ ಅಂತ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳಿದ್ರು. ಮತ್ತೆ ಇಲ್ಲಿ ಸಾಕಷ್ಟು ಅನಾಹುತ ಕೂಡ ನಡೀತಿದೆ. ಈ ನೀರು ತುಂಬಿಕೊಂಡಿರೋ ಕಾರಣದಿಂದಾಗಿ ಟ್ರಾಫಿಕ್ ಕೂಡ ಅನಾಹುತ ಆಗ್ತಿದೆ, ಟ್ರಾಫಿಕ್ ಜಾಮ್ ಕಂಪ್ಲೀಟ್ಲಿ ಆಗ್ತಿದೆ. ಇಲ್ಲಿ ನೇರವಾಗಿ ಯಾರಿಗೂ ಈ ರಸ್ತೆ ಕೂಡ ಕ್ಲೋಸ್ ಮಾಡಿದ್ದಾರೆ, ಇಲ್ಲಿ ಯಾರನ್ನೂ ಕೂಡ ಓಡಾಟ ಮಾಡೋದಕ್ಕೂ ಬಿಡ್ತಿಲ್ಲ. ಹಾಗಾಗಿ ಬೇರೆ ರಸ್ತೆಗಳ ಮುಖಾಂತರ ಹೋಗೋದಕ್ಕೆ ಪ್ರಯಾಣಿಕರು ಇಲ್ಲಿ ಪ್ರಯತ್ನವನ್ನ ಪಡ್ತಾ ಸಾಕಷ್ಟು ಟ್ರಾಫಿಕ್ ಜಾಮ್ ಕೂಡ ಉಂಟಾಗ್ತಿದೆ. ಮತ್ತೆ ಇದೊಂದೇ ಅಲ್ಲ, ಬೆಂಗಳೂರಿನಲ್ಲಿ ಸಾಕಷ್ಟು ಜಾಗಗಳಲ್ಲೂ ಕೂಡ ಈ ರೀತಿಯಾಗಿ ನೀರು ತುಂಬಿಕೊಂಡಿದೆ ಮಳೆಯ ಅವಾಂತರದಿಂದ. ಮತ್ತೆ ಮುಂದಿನ ದಿನಗಳಲ್ಲಿ ನಾಳೆ ಅಥವಾ ನಾಳಿದ್ದು ಬೇರೆ ಬೇರೆ ಮತ್ತೆ ಮಳೆ ಬಂದ್ರೆ ಯಾವ ರೀತಿಯಾಗಿ ನೀರು ತುಂಬುತ್ತೆ ಅಂತ ಕೂಡ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, Ashwaveega News, Bengaluru.